ನಾ ಫಸ್ಟ್ನೇ ಆರ್ಡ್ರು ಪಿಕಪ್ ಮಾಡಿದ್ದೀನಿ ಅಯೋಧ್ಯೆ.
ಸೊ ದಿನ ಮೂರು ಫ್ಲೋರ್ ಹತ್ತಿ ಇಳಿಬೇಕು ಐದು ಆರ್ಡ್ರ್ ಅಂದರೆ ಸಾಕಾಗ್ಬಿಡುತ್ತೆ ಸೀರಿಯಸ್ ಆಗಿ.
ಜೀರೋ ಫೋರ್ ರೆಡಿಯಾ ಬೈ? ಹಾಂ, ಏಯ್ಟ್ ಸಿಕ್ಸ್ ಜೀರೋ ಫೋರ್ ನೋಡಿದ್ದೀರಾ? Thank you bro. Petrol ಖಾಲಿನಾ? ಅಲ್ಲಿ ಮುಂದೆ ಸಿಗ್ನಲ್ವರೆಗೂ ಬಿಡ್ತೀನಿ, ಅಲ್ಲಿ ಮುಂದೆ ಇನ್ನು ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡಲ್ಲಿದೆ. ಹಾಂ, ಫುಲ್ ಹೆಲ್ಮೆಟ್ ಹಾಕೊಳ್ಳಿ, ಹಾಫ್ ಹೆಲ್ಮೆಟ್ ಹಾಕೊಳ್ಳೋಬೇಡಿ, ಫುಲ್ ಹೆಲ್ಮೆಟ್ ಹಾಕೊಳ್ಳಿ. ಬಿದ್ದೋದ್ರೆ ಸುಮ್ಮನೆ ಡೇ ಆಕ್ಸಿಡೆಂಟ್ಗಳಾದರೆ ಸುಮ್ಮನೆ ಪ್ರಾಬ್ಲಮ್ಮು.
ಕೆಲವು ಕಸ್ಟಮರ್ಸ್ ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂದರೆ, ನೀವು ಆರ್ಡರ್ ಮಾಡಿದ ತಕ್ಷಣ ನಾವು ರೆಸ್ಟೋರೆಂಟ್ ಹತ್ರ ಹೋಗಿದ ತಕ್ಷಣ ನಿಮ್ಮ ಆರ್ಡ್ರನ್ನ ನಮ್ಮ ಕೈಗೆ ಕೊಡಲ್ಲ. ಒಂದು ಕಡೆ ಬಿಸಿಲು, ಒಂದು ಕಡೆ ಟ್ರಾಫಿಕ್ಕು, ಇಷ್ಟೆಲ್ಲ ಕಷ್ಟಪಡ್ಕೊಂಡು ನಿಮ್ಮ ಹತ್ರಕ್ಕೆ ಬಂದಮೇಲೆ.
ಫೈವ್ ಸೆವೆನ್ ಏಯ್ಟ್ ಫೈಲಾ? Thank you sir. ಸ್ನೇಹಿತರೆ, ಹದಿಮೂರು ಅವರ್ ಲಾಗಿನ್, ಹದಿಮೂರು ಅವರ್ ಲಾಗಿನ್ಗೆ ಸಾವಿರದ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಹಾಯ್ ಸ್ನೇಹಿತರೆ, welcome to Namma Anveshane. ನನ್ನ ಮತ್ತೊಂದು ವಿಡಿಯೋಗೆ ಮೇಲೆ. ಸೊ ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ, ನೀವು ತುಂಬ ಜನ ಕೇಳ್ತಾ ಇದ್ದೀರಾ, ಬ್ರೋ ಸ್ವಿಗ್ಗಿ ಬಿಟ್ಬಿಟ್ರ, ಸ್ವಿಗ್ಗಿ ಬಿಟ್ಬಿಟ್ರ ಅಂತ. ಇಲ್ಲ, ಸ್ವಿಗ್ಗಿ ಏನು ಬಿಡಲಿಲ್ಲ, because ಒಂದು ಸ್ವಲ್ಪ ಅರ್ನಿಂಗ್ಸ್ನ ಸ್ವಲ್ಪ ಚೇಂಜಸ್ ಮಾಡೋಣ ಅಂತ. ಅಂದರೆ ಈಗ ಸ್ವಿಗ್ಗಿಯಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಬೇಕು, ತುಂಬ ಕಷ್ಟಪಡಬೇಕು. ಅದನ್ನು ಒಂದು ಸ್ವಲ್ಪ ಸ್ಮಾರ್ಟ್ ವರ್ಕಾಗಿ ಮಾಡೋಣ, ಟ್ರೈ ಮಾಡೋಣ, ಅದು ವರ್ಕೌಟ್ ಆಗುತ್ತಾ ಅಂತ ಒಂದು ಪೋರ್ಟರ್ ಮತ್ತು ರ್ಯಾಪಿಡೋನ ಮಿಕ್ಸ್ ಮಾಡಿ ಮಾಡಿದೆ. ಸೊ ಆ ವಿಡಿಯೋಸು ನಿಮಗೆ ಹೆಂಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇವತ್ತು ಸ್ವಿಗ್ಗಿ ಮಾಡೋಣ ಅಂತ. ಏನಕ್ಕೆ ಸ್ವಿಗ್ಗಿ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ದಿವಸ ಆಯಿತು, ತುಂಬ ಜನ ಏನು ಬ್ರೋ ಸ್ವಿಗ್ಗಿ ಬಿಟ್ಬಿಟ್ಟ, ಸ್ವಿಗ್ಗಿ ಬಾಯ್ ನೀವು ಸ್ವಿಗ್ಗಿ ಬಿಟ್ಬಿಟ್ರ ಅಂತ ಅಂತ ಇದ್ರಿ. ಸೊ ಅದಕ್ಕೋಸ್ಕರ ಇವತ್ತು ಈ ವಿಡಿಯೋದಲ್ಲಿ ಸ್ವಿಗ್ಗಿ ಮಾಡೋಣ ಅಂತ. ಎಷ್ಟು ಗಂಟೆವರೆಗೂ ಮಾಡ್ತೀನಿ ಅಂದರೆ, ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ. ನಾಲ್ಕು ಗಂಟೆಗೆ ಮತ್ತೆ ಬಂದು ರೆಸ್ಟ್ ಮಾಡಿ ಒಂದು ತ್ರೀ ಅವರ್ಸು, ಮತ್ತು ಸಂಜೆ ಒಂದು ಏಳು ಗಂಟೆ ಅಂದರೆ ಆರು ನಲ್ವತ್ತೈದು ಏಳು ಗಂಟೆಯಿಂದ ರಾತ್ರಿ ಹತ್ತು ನಲ್ವತ್ತೈದುವರೆಗೂ ಮಾಡೋಣ ಅಂತ. ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಏನು ಅಂತ ನಿಮಗೆ ತಿಳಿಸ್ತೀನಿ. ಏನಪ್ಪ ಆಫರ್ ಇದೆ ಅಂದರೆ, ಇವತ್ತು ಒಂದು ಆರ್ಡ್ರಿಗೆ ಇಪ್ಪತ್ತು ರೂಪಾಯಿ ಆಫರ್ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇಪ್ಪತ್ತೈದು ರೂಪಾಯಿ ಎಕ್ಸ್ಟ್ರಾ, ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಇದೆ. ಸೊ ನೋಡೋಣ, ನನ್ನ ಟಾರ್ಗೆಟ್ ಬಂದುಬಿಟ್ಟು ಸಾವಿರದ ಐನೂರ ಐವತ್ತು ರೂಪಾಯಿ ಮಾಡೋಣ ಅಂತ. ಸಾವಿರದ ಐನೂರ ಐವತ್ತು ರೂಪಾಯಿ ಮಾಡಿದ್ರೆ I think total ಇವತ್ತು ಎರಡು ಸಾವಿರ ಆಗುತ್ತೆ. ನೋಡೋಣ, ನನ್ನ ಟಾರ್ಗೆಟ್ ಅದು ಇಟ್ಟಿದ್ದೀನಿ, ಆಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ತುಂಬ ದಿವಸ ಆಯಿತು, ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಅಂದರೆ ಸ್ವಿಗ್ಗಿ ಮಾಡೋದು ಒಂದು ಸ್ವಲ್ಪ ಕಷ್ಟ. ಏನಕ್ಕೆ ಕಷ್ಟ, ಹೆಂಗೆ ಕಷ್ಟ ಅಂತ ನಿಮಗೆ ತಿಳಿಸ್ತೀನಿ ಬನ್ನಿ.
ಸ್ವಿಗ್ಗಿ ಮಾಡೋಕ್ಕೆ ಕಷ್ಟ ಅಂದರೆ ಅಂತ ಏನಕ್ಕಪ್ಪ ಹೇಳಿದ್ದಂದರೆ, ಇರೋ ಜ ಈ ಫೀಲ್ಡಲ್ಲಿ ಸ್ವಿಗ್ಗಿಯಲ್ಲೇ ತುಂಬ ಚೆನ್ನಾಗಿ ದುಡ್ಡು ಮಾಡೋಕ್ಕಾಗೋದು ಡೈಲಿ. ಮತ್ತು ಸ್ವಿಗ್ಗಿನೇ ಕಷ್ಟ ಆಗೋದು ಏನಕ್ಕಾದರೆ, ಈಗ ನಿಮಗೆ ಗೊತ್ತು, ಬಿಸಿಲಲ್ಲಿ ಸಾಯ, ಬಿಸಿಲಲ್ಲಿ ಮಳೆ ಬಂದರು, ಬಿಸಿಲಲ್ಲಿ ಏನೇ ಆದರೂ ಲಾಗಿನ್ ಮೈಂಟೈನ್ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಲಾಗಿನ್ ಮೈಂಟೈನ್ ಮಾಡಬೇಕು ಅಂದರೆ ಬಿಸಿಲಲ್ಲಿ ಹೋದರೂ ಇರಲಿ, ಮಳೆ ಆದರೂ ಬರಲಿ, ಏನೇ ಆಗಲಿ, ಪ್ರಳಯ ಹೋದ್ರೂ ಲಾಗಿನ್ ಇದ್ರೇ ಸ ಇನ್ಸೆಂಟಿವ್ ಬರೋದು. ಸೊ ಅದಕ್ಕೋಸ್ಕರ ಅದು ಸ್ವಲ್ಪ ಕಷ್ಟ ಅಂತೇಳಿದ್ದು. ಮತ್ತು ಇನ್ನೊಂದು, ಇವಾಗ ಬಿಸಿಲು ನಿಮಗೆ ಗೊತ್ತಿದೆ, ಇನ್ನೇನು ಫಾರ್ಟಿ ಡಿಗ್ರೀಸ್ಗೆ ಇನ್ನೇನು ಹತ್ತತ್ರ ಇದ್ದೀವಿ ಇನ್ನು.
ಸೊ ಫಾರ್ಟಿ ಡಿಗ್ರೀಸ್ ಥರ ಬಿಸಿಲು ಕಾಯ್ತಾ ಇದೆ. ಸೊ ನಿಜವಾಗ್ಲೂ ಈ ಬಿಸಿಲಲ್ಲಿ ಕಷ್ಟ, ಹೆವಿ ಕಷ್ಟ ಮಾಡೋದು. ಅದರಲ್ಲೂ ಈ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಮೇಲೆ ಹೋಗಬೇಕು, ಕೊಟ್ಟು ಬರಬೇಕು, ಬಿಲ್ಡಿಂಗ್ಗಳಿಗೆ ಕೆಲವು ಮೆಟ್ಲಿರಲ್ಲ. ಸೊ ಅದು ಕಷ್ಟ.
ಸ್ನೇಹಿತರೆ, ಸೊ ಇವತ್ತಿನ ಫಸ್ಟ್ನೇ ಆರ್ಡ್ರು ಪಿಕಪ್ ಮಾಡಿದ್ದೀನಿ. ಅಯೋಧ್ಯೆ ಆರಿಂದ ಡ್ರಾಪ್ ಬಂದುಬಿಟ್ಟು ಗೌರಿ ಅಪಾರ್ಟ್ಮೆಂಟ್ ಕಡೆ. I think ಒಂದು ಕಿಲೋಮೀಟ್ರು ಒಂದೂವರೆ ಕಿಲೋಮೀಟ್ರ್ ಇರಬೇಕು. ಬ್ಯಾಚ್ ಆರ್ಡ್ರ್ ಕೊಟ್ಟ ಬಬ್ಬ ಲಾಟ್ರಿ. ಮತ್ತು ಅದೇ ರೆಸ್ಟೋರೆಂಟೇ ಒಂದು ಆರ್ಡ್ರ್ ಪಿಕ್ ಮಾಡಿದ ಮೇಲೆ ಕೊಟ್ಟಿದ್ದಾನೆ ನೋಡಿ. ಈ ಥರ ಕೂಡ ಕೊಡ್ತಾನೆ ಬ್ಯಾಚ್ ಆರ್ಡ್ರು. ಸೊ ಈಗ ಈ ಆರ್ಡ್ರನ್ನ ಇಲ್ಲೇ ಇಟ್ಬಿಟ್ಟು ಆ ಆರ್ಡ್ರನ್ನೂ ಪಿಕಪ್ ಮಾಡೋಕೆ ಹೋಗ್ಬೇಕು. ಪಿಕಪ್ ಮಾಡಾದಮೇಲೆ ಕೊಟ್ಟವನಲ್ಲ ಗುರು. ಅದು ನಾಲ್ಕು ಕಾಫಿ, ಒಂದು ಇಡ್ಲಿ, ಒಂದು ವಡ. ಇದು ಕೊಡೋಕೆ ಇನ್ನೊಂದು ಹದಿನೈದು ನಿಮಿಷ ಮಾಡ್ತಾನೆ. ಹ್ಞೂ, ಪಿಕಪ್ ಆದಮೇಲೆ ಕೊಟ್ಟಿದ್ದೇನೆ. ಅಣ್ಣ ನಾಲ್ಕು ಕಾಫಿ ಕೊಡಿ ಅಣ್ಣ, ನಾಲ್ಕು ಕಾಫಿ. ಏ ಆಡ್ರೆ ಬೈ, ದೋ ಆಡ್ರೆ. ಹ್ಞೂ ಸ್ನೇಹಿತರೆ, ಎರಡನೇ ಆರ್ಡ್ರೂ ಪಿಕಪ್ ಆಯಿತು. ರೆಡಿ ಕೊಟ್ರೆ ರೆಡಿಗೆ ತೊಗೊಬೇಕು ರೀ. ರೆಡಿ ಬಂದಿಲ್ಲ ಅಂದರೆ ಪಿಕಪ್ ಮಾಡೋಕ್ಕಾಗಲ್ಲ. ರೆಡಿ ಕೊಡಲೇಬೇಕು ಇವರು. ರೆಡಿ ಕೊಡಲಿಲ್ಲ ಅಂದರೆ ಪಿಕಪ್ ಮಾಡೋಕ್ಕಾಗಲ್ಲ ಸ್ವಿಗ್ಗಿಯಲ್ಲಿ. ಇದೊಂದು ತಲೆನೋವು ಅಣ್ಣ. Four three double nine four three double nine. ಒಂದೊಂದು ಸರಿ ಐಟಮ್ ರೆಡಿ ಮಾಡ್ತಾರೆ, ಫುಡ್ ರೆಡಿ ಕೊಡಲ್ಲ. ಫುಡ್ ರೆಡಿ ಮಾಡ್ತಾರೆ, ಐಟಮ್ ಕೊಡಲ್ಲ. ಇದೊಂದು ಸ್ವಲ್ಪ ತಲೆನೋವಿದೆ. ನಮ್ಮ ಹಳೆ ವೀಡಿಯೋಗಳು ನೋಡಿದರೆ ಗೊತ್ತಾಗಿರುತ್ತೆ ಸ್ವಿಗ್ಗಿಯಲ್ಲಿ ಯಾವ ಥರ ಹಿಂಸೆ ಅಂತ. ಸೊ ಆ ಹಿಂಸೆ ಎಲ್ಲ ತಡ್ಕೊಂಡ್ರೇ ಇದರಲ್ಲಿ ಅರ್ನಿಂಗ್ಸ್ ಮಾಡೋಕ್ಕಾಗೋದು. ಸೊ ಎರಡನೇ ಆರ್ಡ್ರ್ ಪಿಕ್ ಮಾಡಿದ್ದೀನಿ. ಸೊ ಬನ್ನಿ ಡ್ರಾಪ್ ಹತ್ರ ಹೋಗೋಣ. ಸ್ನೇಹಿತರೆ ನೋಡಿ, ಫಸ್ಟ್ನೇ ಆರ್ಡ್ರ್ ಸ್ನೇಹಿತರೆ ಫಸ್ಟ್ನೇ ಆರ್ಡ್ರು ಡೆಲಿವರಿ ಆಯಿತು. ಸೊ ಬನ್ನಿ, ಈಗ ಸೆಕೆಂಡು ಸೆಕೆಂಡ್ ಆರ್ಡ್ರ್ ನೋಡಿ, ಇದು ಅದನ್ನು ಎತ್ಕೊಂಡೋಗಿ ಡ್ರಾಪ್ ಮಾಡಬೇಕು. ಕೆಲವು ಮನೆಗಳದ್ದು ಇದೊಂದು ತಲೆನೋವು, ಅಂದರೆ ಮನೆ ನಂಬರ್ ಹಾಕಿರ್ತಾರೆ, ಬಟ್ ಮ ಯಾವುದು ಡೋರ್ ನಂಬರ್ ಏನೋ ಕರೆಕ್ಟಾಗಿ ಹಾಕಿರಲ್ಲ. ಸೊ ಬನ್ನಿ ಸೆಕೆಂಡ್ ಆರ್ಡ್ರ್ ಡ್ರಾಪ್ ಹತ್ರ ಹೋಗೋಣ.
Block
A block one five zero one nine zero three six zero.
number.
ಸ್ನೇಹಿತರೆ, ಸೊ ಎರಡನೇ ಆರ್ಡ್ರು ಡ್ರಾಪ್ ಹತ್ರ ಬಂದಿದ್ದೀವಿ. ಇದರಲ್ಲಿ ಏನಪ್ಪ ಅಂದರೆ ಲೈಕ್ ಸ್ವಿಗ್ಗಿಯಲ್ಲಿ ಈಗ ಅಪಾರ್ಟ್ಮೆಂಟ್ಗಳ ಹತ್ರ ಬಿದ್ದಾಗ ಇದೆ ಸ್ವಲ್ಪ ತೊಂದರೆ. ಅಂದರೆ ಈಗ ಮೈನ್ ಗೇಟಲ್ಲಿ ಎಂಟ್ರಿ ಮಾಡಿಸ್ಬೇಕು. One five zero one main ಗೇಟಲ್ಲಿ entry ಮಾಡಿಸ್ಬೇಕು, ಸೆಕ್ಯೂರಿಟಿ ಅಪ ಅಲೋ ಮಾಡಬೇಕು, ಮತ್ತು ಇಲ್ಲಿ ಇವ್ರ ಕಸ್ಟಮರ್ ಅಲೋ ಮಾಡಬೇಕು, ಅಲ್ಲಿವರೆಗೂ ಸೆಕ್ಯೂರಿಟಿ ಬಿಡಲ್ಲ, ಮತ್ತೆ ಬರಬೇಕು, ಲಿಫ್ಟಲ್ಲಿ ಹೋಗಬೇಕು, ಮೇಲೆ ಹೋಗಬೇಕು, ಅವ್ರು ಬೆಲ್ ಮಾಡಬೇಕು, ಅವರು ಕೊಡಬೇಕು, ಆಮೇಲೆ ಮತ್ತೆ ಲಿಫ್ಟ್ ಕಾಯಬೇಕು, ಲಿಫ್ಟ್ ಕೆಳಗಡೆ ಬರಬೇಕು, ಮತ್ತೆ ಹೋಗಬೇಕು.
ಇದು ಸ್ವಿಗ್ಗಿಯಲ್ಲೇ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಸೊ ಬನ್ನಿ, ಎರಡನೇ ಆರ್ಡ್ರು ಕೈಯಲ್ಲಿದೆ, ಡ್ರಾಪ್ ಮಾಡಿಬಿಟ್ಟು ಸಿಗ್ತೀನಿ ನಿಮಗೆ. ಸ್ನೇಹಿತರೆ, ಎರಡು ಆರ್ಡ್ರೂ ಕಂಪ್ಲೀಟಾಗಿ ಡ್ರಾಪ್ ಆಯಿತು. ಸೊ ಎರಡು ಆರ್ಡ್ರಿಗೆ ಎಷ್ಟಪ್ಪ ಕೊಟ್ಟಂದರೆ ಫಸ್ಟ್ನೇ ಆರ್ಡ್ರಿಗೆ ಮೂವತ್ತು ರೂಪಾಯಿ. ಇದೇನಪ್ಪ ಇರಿ ಸ್ವಲ್ಪ ಅದು ನೋಡಿ, ಎಪ್ಪತ್ತು ರೂಪಾಯಿ ಕೊಟ್ಟಿದ್ದಾನೆ. ಫಸ್ಟ್ನೇ ಆರ್ಡ್ರಿಗೆ ನಲ್ವತ್ತು ರೂಪಾಯಿ, ಇನ್ನೊಂದು ಆರ್ಡ್ರಿಗೆ ಮೂವತ್ತು ರೂಪಾಯಿ, ಒಂದು ಆರ್ಡ್ರಿಗೆ ಇಪ್ಪತ್ತು ರೂಪಾಯಿ ಸರ್ಜು, ಇನ್ನೊಂದು ಆರ್ಡ್ರಿಗೆ ಹತ್ತು ರೂಪಾಯಿ ಸರ್ಜು, ಅಲ್ಲ ಅದಕ್ಕೂ ಇಪ್ಪತ್ತು ರೂಪಾಯಿ ಸರ್ಜು. ಸೊ ಎರಡಕ್ಕೂ ಸರಿ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದಾನೆ, ಎಪ್ಪತ್ತು ರೂಪಾಯಿ ಆಯಿತು. ಸೊ ನೋಡೋಣ, ಈಗ ಮೂರನೇ ಆರ್ಡ್ರಿಗೋಸ್ಕರ ವೆಯ್ಟ್ ಮಾಡೋಣ. ಇವತ್ತು ಆರ್ಡ್ರ್ ಲೆಕ್ಕ ಹೊಡೆಯಲ್ಲ, ಅಂದರೆ ಎಮ್ ಜಿ, ನೀವು ನಂದು ಹಳೆ ವೀಡಿಯೋಗಳೆಲ್ಲ ನೋಡಿದರೆ ಎಮ್ ಜಿ ಮಾಡ್ತಿದ್ದೆ. ಎಮ್ ಜಿ ಮಾಡುವಾಗ ನಾನು ಆರ್ಡ್ರ್ ಲೆಕ್ಕ ಹೊಡಿತಿದ್ದೆ. ಈಗ ಆರ್ಡ್ರ್ ಲೆಕ್ಕ ಹೊಡೆಯೋಕ್ಕಾಗಲ್ಲ, ಅಂದರೆ ಅರ್ನಿಂಗ್ಸ್ ಲೆಕ್ಕ ಹೊಡೆಯೋದು. ಆರ್ಡ್ರ್ಗಳು ಜಾಸ್ತಿ ಆದರೂ ಹೊಡಿಬೇಕು, ಇಲ್ಲ ಕಮ್ಮಿ ಆದರೂ. ಸೊ ಒಟ್ಟಿನಲ್ಲಿ ನನಗೆ ಏನಂದರೆ ಈಗ ಸಾವಿರದ ಐನೂರ ಐವತ್ತು ರೂಪಾಯಿ ಆಗಬೇಕು. ಸಾವಿರದ ಐನೂರ ಐವತ್ತಲ್ಲಿ ಇವತ್ತು ಎಪ್ಪತ್ತು ರೂಪಾಯಿ ಆಗಿದೆ. ಓಕೆ, ಬನ್ನಿ ನೋಡೋಣ.
ಏನಪ್ಪ ಅಂದರೆ ಸ್ವಿಗ್ಗಿ, ಝೊಮ್ಯಾಟೊ ಈ ಥರ ಫುಡ್ ಡೆಲಿವರಿ ಮಾಡೋದ್ರಲ್ಲಿ ಒಂದು ಬೆನಿಫಿಟ್ ಏನಪ್ಪ ಅಂದರೆ, ನಾವು ಪರ್ಟಿಕ್ಯುಲರಾಗಿ ನಮ್ಮ ಏರಿಯಾದಲ್ಲೇ ಇರ್ತೀವಿ ನಾವು. ಅಂದರೆ ಈಗ ನಮ್ಮ ನಮಗೆ ಗೊತ್ತಿರೋ ಏರಿಯಾದಲ್ಲಿ ನಮ್ಮ ಝೋನ್ ಅಂತ ಇರ್ತದಲ್ಲ, ಅದರಲ್ಲೇ ಓಡಾಡ್ತಾ ಇರ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನಮ್ಮದು ಝೋನ್ ಬಂದುಬಿಟ್ಟು new B L road, R T Nagar. So ಈ ಸರೌಂಡಿಂಗಲ್ಲೇ ಇರ್ತೀವಿ. ಸೊ ಅಮ್ಮಮ್ಮ ಅಂದರೆ ಇದಕ್ಕಿಂತ ಒಂದು ಸ್ವಲ್ಪ ಬಿಟ್ಟು ಮುಂದೆ ಒಂದು ಐದಾರು ಕಿಲೋಮೀಟ್ರ್ ಹೋಗ್ತೀವಿ, ಮತ್ತು ರಿಟರ್ನ್ ಇಲ್ಲಿಗೆ ಬಂದುಬಿಡ್ತೀವಿ. ಅದೇ ನಾವು ಪೋರ್ಟರು, ರ್ಯಾಪಿಡೋ ಈ ರೀತಿ ಮಾಡಿದಾಗ ಇಡೀ ಬೆಂಗಳೂರೇ ಓಡಾಡ್ತೀವಿ. ಸೊ ಇಡೀ ಬೆಂಗಳೂರು ಎಲ್ಲ ಸುತ್ತಾಡಬೇಕಾಗುತ್ತೆ. ಸೊ ಅದ್ರ ಕಂಪ್ಯಾರಿಸನ್ ಮಾಡಿಕೊಂಡ್ರೆ ಇದು ಬೆಸ್ಟ್ ಅನಿಸ್ಬಿಡುತ್ತೆ. ಏನಕ್ಕಂದರೆ ಈ ಲೋಕಲ್ ಏರಿಯಾಗಳಲ್ಲೇ ಇರ್ತೀವಿ. ಸೊ ಇಲ್ಲಿಲ್ಲೇ ಆರಾಮಾಗಿ ಗೊತ್ತಿರೋ ಏರಿಯಾಗಳಲ್ಲಿ ತಿರ್ಗಾಡ್ಕೊಂಡು ಆರಾಮಾಗಿರ್ಬೋದು. ಅದು ಆದರೆ ಒಂದು ಸ್ವಲ್ಪ ಎಲ್ಲ ಕಡೆ ಓಡಾಡಬೇಕು, ಅಂದರೆ ಇಡೀ ಬೆಂಗಳೂರು ಓಡಾಡಬೇಕು. ಮ್ಯಾಪ್ ಸಹಾಯ ಇಲ್ಲ ಅಂದರೆ, ಮ್ಯಾಪ್ ಇಲ್ಲ ಅಂದರೆ ಗೋವಿಂದ ಆಗ್ಬಿಡ್ತದೆ.
ಇನ್ನೊಂದು ಆರ್ಡ್ರ್ ಬಂತು, ಮೂರನೇದು, ಫಿಲ್ಟರ್ ಕಾಫಿಯಿಂದ ಎಂಬೆಸಿ ಹೆರಿಟೇಜ್ ಅಂತ. ಎಲ್ಲಂದರೆ ಇದು ಯಶವಂತಪುರ ಯಶವಂತಪುರ ಪೊಲೀಸ್ ಸ್ಟೇಷನ್ ಮುಂದೆ ಇರೋ ಅಪಾರ್ಟ್ಮೆಂಟ್ ಇದು. ಸೊ ಫಸ್ಟು ಅದಕ್ಕಿಂತ ಮುಂಚೆ ಈ ಆರ್ಡ್ರನ್ನ ಪಿಕ್ ಮಾಡಬೇಕು, ಫಿಲ್ಟರ್ ಕಾಫಿದು. ಸೊ ಪಿಕಪ್ ಅಂದರೆ ಪಿಕಪ್ ಮಾಡೋಣ. ಓಕೆ,
ಇಷ್ಟೊತ್ತು ಅದೇ ರೆಸ್ಟೋರೆಂಟ್ ಮುಂದೆ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ದೀನಿ. ಅಲ್ಲೇ ಇದ್ದಾಗ ಆರ್ಡ್ರ್ ಕೊಟ್ಟಿಲ್ಲ. ಅಲ್ಲಿಂದ ಇನ್ನೇನೊಂದು ಐನೂರು ಮೀಟ್ರ್ ಬಿಟ್ಟು, ಒಂದು ಐನೂರು ಮೀಟ್ರ್ ಇಲ್ಲ, ಒಂದು ಹತ್ತತ್ರ ಒಂದು ಒಂದು ಕಿಲೋಮೀಟ್ರ್ ಮುಂದಕ್ಕೆ ಹೋಗ್ಬಿಟ್ಟಿದ್ದೆ. ಎರಡು ಸಿಗ್ನಲ್ ಜಂಪ್ ಮಾಡಿದ್ದೆ. ಅವಾಗ ಮತ್ತೆ ಅದೇ ರೆಸ್ಟೋರೆಂಟ್ಗೆ ಹೇಳ್ಕೊಂತಾನೆ. ಅಂಥ ಟೈಮಲ್ಲಿ
ನೋಡಿ, ಈಗ ಒಂದು ಆರ್ಡ್ರ್ ಬಿದ್ದಿದೆಯಲ್ಲ, ಈ ಆರ್ಡ್ರ್ ಈ ಬಿಲ್ಡಿಂಗಲ್ಲಿ ಮೂರನೇ ಫ್ಲೋರ್ ಇದೆ. ಸೊ ಮೂರನೇ ಫ್ಲೋರ್ಗೆ ಲಿಫ್ಟ್ ಇಲ್ಲ. ಲಿಫ್ಟ್ ಇಲ್ದಿರ ಹತ್ತಿ ಹತ್ತಿ ಹೋಗಬೇಕು. ಮೂರು ಫ್ಲೋರ್ ಮೆಟ್ಲತ್ತು ಹೋಗ್ಬೇಕು ಅಂದರೆ ಸಾಕಾಗ್ಬಿಡುತ್ತೆ. ಸೊ ಒಂದು ಆರ್ಡ್ರ್ ದಿನಕ್ಕೆ ಅಂದರೆ ಏನೋ ಅನ್ಬೋದು, ದಿನಕ್ಕೆ ಒಂದು ಮಿನಿಮಮ್ ಐದರಿಂದ ಆರು ಆರ್ಡ್ರ್ ಹಾಕ್ತಾರೆ. ಸೊ ದಿನ ಮೂರು ಫ್ಲೋರ್ ಹತ್ತಿ ಇಳಿಬೇಕು, ಐದು ಆರ್ಡ್ರ್ ಅಂದರೆ ಸಾಕಾಗ್ಬಿಡುತ್ತೆ ಸೀರಿಯಸ್ಸಾಗಿ. ಯಪ್ಪ. ಸೊ ಇದೇ ಥರ ಎಷ್ಟು ಬಿಲ್ಡಿಂಗ್ ಹತ್ತಿ ಇಳಿಬೇಕು ಗೊತ್ತಾ?
ಸ್ವಿಗ್ಗಿ ಮಾಡಬೇಕು ಅಂತ ಅನ್ನೋ ಟೈಮಲ್ಲಿ ಮಾತ್ರ ಈ ಥರ ಬಿಲ್ಡಿಂಗ್ ಹತ್ತಿಳಿಬೇಕು. ಅದಾಗಲೇ ಸುಸ್ತಾಗೋಯ್ತು. ಸೊ ಬನ್ನಿ ಪಿಕಪ್ ಮಾಡೋಣ. Thank you. Zero two six two six three six five five.
ಹ್ಞೂ ಹಾಂ ಹಾಂ three six ಏನು ಹೆಸರು?
Shankar.
Helmet open ಮಾಡಿ. ಶಂಕರ್ ಸ್ವಿಗ್ಗಿನೇ.
ಹಾಂ ಸುಭಾಷು,
ಹ್ಮ್
ಆರ್ಡ್ರೇ ಕೊಡ್ತಿಲ್ಲಲ್ಲಪ್ಪ.
ಟೀಕಾ ಮುಚ್ಕೊಂಡ್ರ ಅದು ನೀನು ಪೋಟ್ರ ಅದು ಇದು ಮಾಡೋಗ ನನ್ಕ ನನಗೆ ಬೀಳ್ತಲ್ಲ. ನೀನ್ ಬಂದಿದ್ದಕ್ಕೆ ಯಾವ ಶನಿ ಕಾಟದಿಂದ ಬಂದಿದೆ ಯಾರಿಗೂ.
ಅಯ್ಯೋ,
ಶನಿ ನಿನ್ನ ಸುಗಿಗೆ ಶನಿ ಶನಿ ಕಾಟ ನಿಂದು.
ಯಾರು
ನೀನ್ ಶನಿ ಕಾಟ ಬಂದಿರೋದು ನಿನ್ಗೆ. ನಮಗೂ ನಮಗೂ ನಾನ್ ಕರ್ಸಿದ್ ನನ್ ತಪ್ಪು ನಿನ್ನ.
ಅಲ್ಲ ಕರ್ದಿದ್ದು ಬೋಲಿ ಮಗ ಯಾರು ನನ್ನ? ಬ್ರೋ ನಿನ್ನೆಲ್ಲ ನೀನು ಕೇಳ್ತಾ ಇದ್ದಾರೆ ಬ್ರೋ ಬನ್ನಿ ಅಂತ ಕರ್ದಿದ್ಯಾರು
ಇಲ್ಲ ಕರ್ದಿದ್ದೆ ಒಪ್ಕೊತೀನಿ, ಆದ್ರೆ ಏನ್ ಮಾಡೋದು ಈ ನನ್ ಮಗ ನೀನ್ ಬಂದಿದ್ದೆ. ಏ ಇರು ಗುರು, ಆರ್ಡರ್ ಕೊಟ್ಟ
ನೋಡು. ನೀನು ನೀನು ನೋಡ್ದ, ನಾನು ನೀನು ಆರ್ಡ್ರ್ ಹಾಕ್ಸ್ಕೊಂಬಿಟ್ಟು ನನಗೆ ಆರ್ಡ್ರ್ ಕೊಡ್ತಾ ಇಲ್ಲ ಇಲ್ಲಿ.
ನೋಡಮ್ಮ ಮತ್ತೆ ಲಾಗ್ ಹಾಕದ ಗುರು.
ಒಡಿಶಾ ನಿಂಗೆ ಮಜ್ಜಿಗೆ.
ಎರಡನೇ ಪುರಮ.
ಈಗ ಎಲ್ಲಿ ಬರೀ ಬರೋಣ, ಆರ್ಡ್ರ್ ಬೀಳ್ತಾ ಇಲ್ಲ.
ಹ್ಮ್ ಮನೆಗ್ ಹೋಗ್ಬಿಟ್ ನಾನು ಸುಮ್ನೆ.
ನೆ ಮನೆಗೆ ಹೋಗ್ಲಾ?
ಹ್ಮ್
ಅಲ್ಲ, ನೆಮ್ಮದಿಯಾಗಿ ನಾನು ಪೋರ್ಟರ ರ್ಯಾಪಿಡೋ ಮಾಡ್ಕೊಂತಿದ್ನಪ್ಪ. ದೊಡ್ಡದಾಗಿ ಬನ್ನಿ ಬ್ರೋ ಬನ್ನಿ ಬ್ರೋ ಅಂತ ಕರೆದ್ಬಿಟ್ಟು ಈ ಥರ ಎಲ್ಲ ಅವಮಾನ ಮಾಡ್ತಿದ್ಯಲ್ಲ ಗುರು.
ಅವಮಾನ ಅಲ್ಲ, ನೀನ್ ಬಂದಿರೋದೇ ಇದಕ್ಕೆ ಸುಮ್ನೆ ಕಾಟಾಚಾರಕ್ಕೆ ಕರ್ಸಿದೆ.
ಛ,
ನಾಲ್ಕನಕ್ಕೆ ನನಗೆ ಆರ್ಡರ್ ಕೊಡ್ತಲ್ಲ, ಒಂದ್ ಆರ್ಡರ್ ಹೊಡ್ಸಿದ್ದು ಇವಾಗ ಒಂದ್ ಆರ್ಡರ್ ಕೊಟ್ಟಾನೆ, ಎರಡು ಅವರ್ ಕುಂತು.
ಹ್ಞೂ ಶಬಾಷ್, ಹಂಗೆ ಮಾಡು ಗುರು. ನನಗೆ ಆರ್ಡ್ರ್ ಕೊಟ್ಟ, ನನಗೆ ಆರ್ಡ್ರ್ ಕೊಟ್ಟಿದ್ದಾನೆ. ಇಲ್ಲಿ ನೋಡು ಹೆಂಗೆ ಎಷ್ಟು ಚೆನ್ನಾಗಿರೋ ಆರ್ಡ್ರ್ ಕೊಟ್ಟಿದ್ದಾನೆ ಅಂದರೆ ಕ್ಯಾಲಿಕಟ್ಗೆ ಪಿಕಪ್ ಇಲ್ದವನೆ ಆಯಿತಾ. ಶ್ರೀರಾಮ್ ಸಮೀಕ್ಷೆಗೆ ಹಾಕವನೆ. ಶ್ರೀರಾಮ್ ಸಮೀಕ್ಷೆಗೆ ಹಾಕ್ಬಿಟ್ಟು ಎಷ್ಟು ಕೊಟ್ಟವನೆ ಕೊಟ್ಟ ಅಮೌಂಟು? ನಲ್ವತ್ತೊಂಬತ್ತು ರೂಪಾಯಿ ಕೊಟ್ಟಿದ್ದಾನೆ. ಪಿಕಪ್ ಒಂದೂವರೆ ಕಿಲೋಮೀಟ್ರು, ಡ್ರಾಪ್ ಐದೂವರೆ. ಗುರು ಹತ್ತು ರೂಪಾಯಿ ಸರ್ಚ್ ಕೊಟ್ಟಿದ್ದಾನಲ್ಲ ಗುರು.
ಮತ್ತೆ ಒಂಬತ್ತು ಗಂಟೆ ಮೇಲೆ ಹದಿನೈದು ರೂಪಾಯಿ ಇರೋದು.
ಸರಿ ಸರಿ ಆಯಿತು, ಸರಿ ಆಯ್ತು ಬ ಇರಿ
One hour later.
ಸ್ನೇಹಿತರೆ. ಸೊ ಟೈಮ್ ಬಂದುಬಿಟ್ಟು ಹನ್ನೆರಡು ಗಂಟೆ ಹತ್ತು ನಿಮಿಷ ಆಗಿದೆ. ಸೊ ಈಗ ಅರ್ನಿಂಗ್ಸು ಎಷ್ಟಪ್ಪ ಆಗಿದೆ ಅಂದರೆ ನಾನ್ನೂರ ಮೂವತ್ತೆರಡು ರೂಪಾಯಿ ಆಗಿದೆ. ಸೊ ಈಗ ಮತ್ತೆ ಹನ್ನೆರಡು ಗಂಟೆ ಮೇಲೆ ಇಪ್ಪತ್ತೈದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾನೆ. ಈಗ ಎಕ್ಸಾಕ್ಟಾಗಿ ಮಲ್ಲೇಶ್ವರಮಲ್ಲಿದ್ದೀನಿ ನಾನು. ಸೊ ಈ ಒಂದು ಅಪ್ಡೇಟ್ ಕೊಡೋಣ ಅಂತ ಬನ್ನಿ, ಈ ಒಂದು ಆರ್ಡ್ರನ್ನ <coughs> ಪಿಕ್ ಮಾಡೋಣ. ಈ ಒಂದು ಆರ್ಡ್ರಿಗೆ ಇಪ್ಪತ್ತೈದು ರೂಪಾಯಿ ಈಗ ಎಕ್ಸ್ಟ್ರಾ ಕೊಡ್ತಾ ಇದ್ದಾನೆ. ಬಟ್ ಆದರೆ ಆರ್ಡ್ರ್ ಕೊಡ್ತಾಯಿಲ್ಲ, ಬೇಗ ಬೇಗ ಆರ್ಡ್ರ್ ಕೊಡ್ತಾಯಿಲ್ಲ, ಲೇಟಾಗಿ ಕೊಡ್ತಾ ಇದ್ದಾನೆ. ತುಂಬ ವೆಯ್ಟ್ ಮಾಡಿಸಿ ವೆಯ್ಟ್ ಮಾಡಿಸಿ ಕೊಡ್ತಾ ಇದ್ದಾನೆ. ನಾನ್ನೂರ ಮೂವತ್ತು ರೂಪಾಯಿ ಅಂದರೆ ಆ್ಯಕ್ಚುಲಿ ಇದೊಂಥರ ಕಮ್ಮಿನೇ ಆಯ್ತಪ್ಪ. ಯಾಕೆ ಕಮ್ಮಿ ಆಯ್ತಂದರೆ ಸರ್ಜೆಲ್ಲ ಇತ್ತು, ಬೆಳಗ್ಗೆ ಇಪ್ಪತ್ತು ರೂಪಾಯಿ ಇತ್ತು, ಆಮೇಲೆ ಹತ್ತು ರೂಪಾಯಿ ಇತ್ತು, ಆಮೇಲೆ ಹದಿನೈದು ರೂಪಾಯಿ ಇತ್ತು. ಸೊ ಆದ್ರೂ ತುಂಬ ಕಮ್ಮಿ ಅರ್ನಿಂಗ್ಸ್ ಆಗಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಒಂದು ಸ್ವಿಗ್ಗಿ ಅವ್ನು ಮಾಡೋದೊಂದು ಗಾಂಚಲಿ ಕೆಲಸ ಏನಪ್ಪ ಅಂದರೆ ಸರ್ಜ್ ಕೊಡ್ತಾನೆ, ಸರ್ಜ್ ಕೊಟ್ಟಿರೋ ಟೈಮಲ್ಲಿ ಇನ್ಸ್ಟಾಮಾರ್ಟ್ ಗೆಲ್ಕೊಂತಾನೆ, ಮತ್ತು ಪಿಕಪ್ ಮೂರು ನಾಲ್ಕು ಕಿಲೋಮೀಟ್ರ್ ಗೆಲ್ಕೊಂತಾನೆ, ಅದು ಮಾಡ್ತಾನೆ ತಪ್ಪು. ಬಟ್ ನೋಡೋಣ ಬನ್ನಿ, ಈಗ ಒಂದು ಆರ್ಡ್ರನ್ನ ಪಿಕ್ ಮಾಡೋಣ. ಈಗ ಎಕ್ಸಾಕ್ಟಾಗಿ ಮಲ್ಲೇಶ್ವರಮಲ್ಲಿ ಕ್ಯಾಲಿಫೋರ್ನಿಯಾ ಬೆರೆಟೋ ಹಾಕವನೆ. ಏಯ್ಟ್ ಸಿಕ್ಸ್ ಜೀರೋ ಫೋರ್ ರೆಡಿಯಾ ಬೈ?
ರೆಡಿ दे दिया ना?
चालू है वो।
हाँ नहीं चालू है।
दिख रहा है। यूट्यूबर यूट्यूबर है। कितना subscriber?
Ten thousand ten thousand
Eight thousand अभी हो रहा है।
Ready दे दिया, चेक करो भाई। क्यों ऐसा रेडी दे दिया? हाँ रेडी क्यों दे दिया बोलो?
करो वेट करो।
Seven four eight zero. YouTube channel ಇದೆ.
हाँ ಬ್ರೋ, Namma Anveshane.
ಯಾವ್ದು ಹೆಸರು? ಏ ಜಿ ಜೆ ಬ್ರೋ, ಮತ್ತೆ ನೀವು
ಹಾಂ, ಏಯ್ಟ್ ಸಿಕ್ಸ್ ಜೀರೋ ಫೋರ್ ನೋಡಿದ್ದೀರಾ?
ನೋಡಿ ಇದೆ, ನೋಡಿದೆ ಅಣ್ಣ.
Thank you bro.
Order ಮಾಡ್ತಿದ್ದೀರಲ್ಲ ಅಣ್ಣ ನೀವು?
ಹಾಂ ಹಾಂ ಪೋ ಇವತ್ತು ಸಾಟರ್ಡೆ ಸಂಡೇ.
ಅಡ್ವರ್ಟೈಸ್ಮೆಂಟ್ಗೋಸ್ಕರ ಮಾಡ್ತೀರಾ ಇಲ್ಲ?
ಏ ಇಲ್ಲ ಬ್ರೋ, ಅರ್ನಿಂಗ್ಸ್ ನಾವು ಅರ್ನಿಂಗ್ಸ್ ಮಾಡ್ತೀವಲ್ಲ, ಯಾರಾದರೂ ಹೊಸಬರು ಬಂದರೆ ಅವ್ರಿಗೆ ಯೂಸ್ ಆಗಬೇಕಲ್ಲ.
ಹಾಂ ಹಾಂ, ಇಲ್ಲ, ನಾನು ಅನ್ಕೊಂಡೆ ಅಡ್ವರ್ಟೈಸ್ಮೆಂಟಿಗೆ.
ಏ ಇಲ್ಲ ಇಲ್ಲ, ಈಗ ನಾನು ಮಾಡ್ತಾಯಿದ್ದೀನಿ, ನಾನು ತೋರಿಸ್ತಾ ಇದ್ದೀನಿ, ಯಾರಾದರೂ ಬಂದು ಮಾಡ್ಕೊಳ್ಳೋರಿಗೆ ಈಸಿ ಆಗುತ್ತಲ್ಲ.
ಬೆಟ್ರ್ ಯಾವ್ದಾದ್ರು ಚೆನ್ನಾಗಿದೆ
ಸ್ವಿಗ್ಗಿ ಬ್ರೋ ಎಲ್ಲದಕ್ಕಿಂತ ಬೆಸ್ಟ್ ಸ್ವಿಗ್ಗಿ, ಬಟ್ ಕಷ್ಟ ಅಷ್ಟೆ, ಕಷ್ಟ ಇದೆ ಬಟ್ ದುಡ್ಡು ಇದೆ ಬ್ರೋ.
ಸ್ವಿಗ್ಗಿ. ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್.
ಹೌದಾ, ಹೆಂಗಿದೆ ನಾಲ್ಕು ವರ್ಷದಿಂದ?
ಬೆಟ್ರ್ ಸ್ವಿಗ್ಗಿನೇ ಅನ್ಸುತ್ತೆ ಅಣ್ಣ.
ಹಾಂ, ಎಲ್ಲಿದೆ ಝೋನಾ? Okay, thank you bro. Petrol ಖಾಲಿನಾ? ಅಲ್ಲಿ ಮುಂದೆ ಸಿಗ್ನಲ್ವರೆಗೂ ಬಿಡ್ತೀನಿ, ಅಲ್ಲಿ ಮುಂದೆ ಇನ್ನು ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡಲ್ಲಿದೆ. ಹಾಂ ಗೊತ್ತಾ? ಓಕೆ.
ತೊಂದರೆ ಅನ್ನೋದು ಯಾರಿಗೂ ತಪ್ಪಿದ್ದಲ್ಲ. ಸೊ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಟೈಮ್ ತೊಂದರೆ ಆಗೇ ಆಗುತ್ತೆ. ಸೊ ನಾನು ಹೇಳೋದೇನಪ್ಪ ಅಂದರೆ, ಇವತ್ತು ಇನ್ನು ಇವ್ರಿಗಾಗಿದೆ, ಇನ್ನೊಂದು ದಿವಸ ನಮಗಾಗ್ಬೋದು. ಸೊ ಪ್ರತಿಯೊಬ್ಬರಿಗೂ ದಯವಿಟ್ಟು ತೊಂದರೆಯಲ್ಲಿದ್ದಾಗ ದಯವಿಟ್ಟು ಹೆಲ್ಪ್ ಮಾಡಿ.
ಏನಿದು ಪರ್ಸ್ನಲ್ಲಾ?
ಇದು ವ್ಯಾಕ್ಸು
ಓ, ಇದನ್ನು ಹಾಕೊಂಡು ಪೆಟ್ರೋಲ್ ಪೆಟ್ರೋಲ್ ಖಾಲಿ ಆಗ್ಬಿಟ್ರೆ ತಲ್ಗೋದು ಕಷ್ಟ.
ಕೋರಮಂಗಲ ಇದು.
ಹಾಂ, ಫುಲ್ ಹೆಲ್ಮೆಟ್ ಹಾಕ್ಕೊಳ್ಳಿ, ಹಾಫ್ ಹೆಲ್ಮೆಟ್ ಹಾಕ್ಕೊಳ್ಳೋಬೇಡಿ, ಫುಲ್ ಹೆಲ್ಮೆಟ್ ಹಾಕ್ಕೊಳ್ಳಿ.
ಹಾಕ್ಬೇಕು. ಹಾಂ, ಯಾಕೆ?
ಬಿದ್ದೋದ್ರೆ ಸುಮ್ಮನೆ ಡೇ ಆಕ್ಸಿಡೆಂಟ್ಗಳಾದರೆ ಸುಮ್ಮನೆ ಪ್ರಾಬ್ಲಮ್ಮು.
ಇಲ್ಲ, ಸೇಫ್ಟಿಯಾಗಿ ನೋಡ್ಕೊಂಬರ್ತೀನಿ ನಿಧಾನ.
ಎಷ್ಟು ಇದು ಸ್ಪೀಡ್ ಹೋಗುತ್ತಲ್ಲ, ಯಪ್ಪ ಅರವ ಐವತ್ತು ಹೋಗುತ್ತೆ, ಐವತ್ತು ನಲ್ವತ್ತು.
ಐಟಮ್ ಇದ್ದರೆ ನಿಧಾನ ಹೋಗ್ಬಿಡು.
ಆಯಿತಾ? ಇದು ಬಿದ್ದೋದ್ರೆ ಮತ್ತೆ ನಿಮಗೆ ಬರುತ್ತಲ್ಲ. ठीक है, इधर ही अंदर एक टेबल है, टेबल का पास रखेगा।
अंदर अंदर टेबल है ना?
हाँ, टेबल पास रखेगा मैडम।
हाँ हाँ, उधर रख दीजिए।
ठीक है ಮೇಡಮ್, thank you.
ಕೆಲವು ಕಸ್ಟಮರ್ಸ್ ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂದರೆ, ನೀವು ಆರ್ಡ್ರ್ ಮಾಡಿದ ತಕ್ಷಣ ನಾವು ರೆಸ್ಟೋರೆಂಟ್ ಹತ್ರ ಹೋಗಿದ ತಕ್ಷಣ ನಿಮ್ಮ ಆರ್ಡ್ರನ್ನ ನಮ್ಮ ಕೈಗೆ ಕೊಡಲ್ಲ. ಮಿನಿಮಮ್ ಹದಿನೈದು ನಿಮಿಷದಿಂದ ನಲವತ್ತೈದು ನಿಮಿಷ ಒನ್ ಅವರ್ವರೆಗೂ ನಮ್ಮನ್ನು ಅಲ್ಲಿ ವೆಯ್ಟ್ ಮಾಡಿಸ್ತಾರೆ. ಸೊ ಕೆಲವು ರೆಸ್ಟೋರೆಂಟ್ಗಳ ಹತ್ರ ಆದರೆ ನಿಮಗೋಸ್ಕರ ನಾವು ಅಲ್ಲಿ ಜಗಳ ಆಡಿಕೊಂಡು ಕಿತ್ತಾಡ್ಕೊಂಡು ನಿಮ್ಮ ಆರ್ಡ್ರನ್ನ ಪಿಕ್ ಮಾಡ್ಕೊತೀವಿ. ಸೊ ಅಲ್ಲಿ ಅವ್ರ ಹತ್ರ ಲಾಸ್ಟ್ಗೆ ಫೈನಲ್ ಕಿತ್ತಾಡ್ಕೊಂಡು ರೋಡ್ ಮೇಲೆ ಬಂದಮೇಲೆ ಒಂದು ಕಡೆ ಬಿಸಿಲು, ಒಂದು ಕಡೆ ಟ್ರಾಫಿಕ್ಕು, ಇಷ್ಟೆಲ್ಲ ಕಷ್ಟಪಡ್ಕೊಂಡು ನಿಮ್ಮ ಹತ್ರಕ್ಕೆ ಬಂದಮೇಲೆ ನಾವು ಕೇಳೋದು ಒಂದೇ, ನಿಮ್ಮ ಹತ್ರ ರೆಸ್ಪೆಕ್ಟ್ ಮಾತ್ರ ನಿಮ್ಮ ಹತ್ರ ಕೇಳೋದು ನಾವು.
ಟೈಮ್ ಬಂದ್ಬಿಟ್ಟು ಏಳು ಮೂವತ್ತು.
ಸ್ನೇಹಿತರೆ, ಟೈಮ್ ಬಂದ್ಬಿಟ್ಟು ಏಳು ಮೂವತ್ತ ಏಳಾಗಿದೆ. ಸೊ ನೋಡಿ, ಬೆಳಗ್ಗೆ ತೋರಿಸೋದ್ನಲ್ಲ ಇದೊಂದು, ಇದಕ್ಕೆ ಇವತ್ತಿಗೆ ಬರ್ತಿರೋದು ಒಂಬತ್ತನೇ ಟೈಮ್ ಗುರು. ಇದೇ ಇದಕ್ಕೆ ಒಂಬತ್ತು ಸರಿ ಹತ್ತು ಇಳಿಬೇಕು ಅಂದರೆ ಸಾಕಾಗೋಗುತ್ತೆ. ಸೊ ಬನ್ನಿ ಪಿಕಪ್ ಮಾಡೋಣ. Rolls king rolls king rolls king rolls king. ಅವೇ double one zero two double one zero two ready. ಕ್ಯಾ ಹೋ ಗಯಾ ಭೈ? ಸ್ನೇಹಿತರೆ, ಇದು ಆರು ಗಂಟೆಗೆ ಡ್ಯೂಟಿ ಆನ್ ಮಾಡಿದ್ದು ನಾನು. ಆ್ಯಕ್ಚುಲಿ ಅವಾಗ ವೀಡಿಯೋ ಮಾಡಿಲ್ಲ, ಕ್ಯಾಮ್ರಾದಲ್ಲಿ ಚಾರ್ಜಿಂಗ್ ಇರಲಿಲ್ಲ. ಸೊ ಆರು ಗಂಟೆಗೆ ಡ್ಯೂಟಿ ಮಾಡಿ ಮಾಡಿ ಇದು ನಾಲ್ಕನೇ ಆರ್ಡ್ರು. ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಸುಸ್ತಾಗ್ತಾಯಿದೆ. ಸ್ವಿಗ್ಗಿ ಮಾಡುವಾಗಂತೂ ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ ಗುರು. ಸ್ವಿಗ್ಗಿ ಹೊಡಿಬೇಕು ಅಂದರೆ ಮಾತ್ರ ಸೀರಿಯಸ್ ಆಗಿ ಈ ಥರ ರಿಸ್ಕ್ ತೊಗೊಂಡು ಹೊಡಿಬೇಕು ಗುರು. ಬೆಳಗ್ಗೆಯಿಂದ ಎದ್ನೋ ಬಿದ್ನೋ ಒಳ್ಳೆ ಒಲಿಂಪಿಕ್ಸಲ್ಲಿ ರನ್ನಿಂಗ್ ರೇಸ್ ಥರ ಓಡ್ತಾನೆ ಇರಬೇಕು, ಓಡ್ತಾನೆ ಇರಬೇಕು, ಓಡ್ತಾನೆ ಇರಬೇಕು. ಅದು ಎಂಡಂತೂ ಸಿಗಲ್ಲ, ಆ ಥರ ಓಡಬೇಕು ಅಷ್ಟು. ಯಪ್ಪ ನೋಡಿ, ಈಗ ಬೆಳಗ್ಗೆಯಿಂದ ಸಾಕಾಗ್ಬಿಡುತ್ತೆ ನನಗೆ. ಕ್ಯಾಮ್ರಾ ಆನ್ ಮಾಡೋಕ್ಕೂ ಟೈಮ್ ಇಲ್ಲ ಆರು ಗಂಟೆಯಿಂದ. ಆರ್ಡ್ರ್ ಮೇಲೆ ಆರ್ಡ್ರು ಅಂದರೆ ಲೈಕ್ ರೀಚ್ ಆಗಿ ಡ್ರಾಪ್ ಮಾಡಿದ ತಕ್ಷಣ ಇನ್ನೊಂದು ಆರ್ಡ್ರ್ ಕೊಡ್ತಾನೆ, ಅಲ್ಲಿ ಹೋಗಬೇಕು, ಪಿಕ್ ಮಾಡಬೇಕು, ಮತ್ತೆ ಹೋಗಬೇಕು, ಡ್ರಾಪ್ ಮಾಡಬೇಕು. ಅದೊಂಥರ ಸಾಕಾಗ್ಬಿಡುತ್ತೆ. ಸೊ ಬನ್ನಿ, ಈಗ ಈ ಆರ್ಡ್ರ್ ಕೊಟ್ಟರೆ ನನಗೆ ಇನ್ನೂ ಸಾವಿರದ ಐನೂರ ಐವತ್ತಿಗೆ ಮುನ್ನೂರು ಮುನ್ನೂರ ಹತ್ತತ್ರ ಮುನ್ನೂರ ಹತ್ತು ರೂಪಾಯಿನ ಬೇಕಾಗುತ್ತೆ. ಸೊ ಟ್ರೈ ಮಾಡೋಣ, ಆಗಿದ್ದಾಗಲಿ ನೋಡೋಣ. ಟೈಮ್ ಬಂದ್ಬಿಟ್ಟು ಎಂಟು ಗಂಟೆಗೆ ಇನ್ನು ಹತ್ತು ಹದಿನೈದು ನಿಮಿಷ ಟೈಮ್ ಇದೆ. ಸೊ ಎರಡು ಅವರ್ ಅಷ್ಟೇ ಆಮೇಲೆ ಸರ್ಜು. ಅಟ್ಲೀಸ್ಟ್ ಆರು ಆರ್ಡ್ರ್ ಇಲ್ಲ ಏಳು ಆರ್ಡ್ರ್ ಹೊಡಿಬೇಕು. ಸೊ ಹೊಡೆದ್ರೆ ಮಾತ್ರನೇ ವರ್ಕೌಟ್ ಆಗೋದು. ಸೊ ಬನ್ನಿ ಟ್ರೈ ಮಾಡ್ತೀನಿ. ಬ್ಯಾಕ್ ಟು ಬ್ಯಾಕು ಒಂದು ಸ್ವಲ್ಪ ಜೋರಾಗಿ ಕೆಲಸ ಮಾಡಬೇಕಾಗುತ್ತೆ. ಸೊ ಹ್ಞೂ thank you. Five seven eight five thank you sir. ಸ್ನೇಹಿತರೆ, ಸೊ ಫೈನಲಾಗಿ ಹತ್ತು ಇಪ್ಪತ್ನಾಲ್ಕಕ್ಕೆ ಡ್ಯೂಟಿನ ಆಫ್ ಮಾಡ್ತಾಯಿದ್ದೀನಿ. ಸೊ ಟೋ ಫೈನಲಾಗಿ ಈಗ ಟಾರ್ಗೆಟ್ ನಂದು ಕಂಪ್ಲೀಟ್ ಆಯಿತು. ಎಷ್ಟಪ್ಪ ಆಯಿತು ನಿಮಗೆ ಈಗ ತೋರಿಸ್ತೀನಿ. ಹದಿಮೂರು ಅವರ್ ಲಾಗಿನ್, ಹದಿಮೂರು ಅವರ್ ಲಾಗಿನ್ಗೆ ಸಾವಿರದ ಐನೂರ ತೊಂಬತ್ತಾರು ರೂಪಾಯಿ ಆಗಿದೆ. ಪ್ಲಸ್ ಇನ್ಸೆಂಟಿವ್ ಒಂದು five hundred, sorry seven hundred, ಇವತ್ತು ಸಂಡೇ ಅಲ್ವಾ, ಸೆವೆನ್ ಹಂಡ್ರೆಡು ಪ್ಲಸ್ ಒಂದು ಲಾಗಿನ್ ಇನ್ಸೆಂಟಿವ್ ಒಂದು ನೂರ ಐವತ್ತು, ಟೋಟಲ್ ಎರಡು ಸಾವಿರದ ಐನೂರು ರೂಪಾಯಿ ವಿತ್ ಟಿಪ್ಸು. ಟೋಟಲ್ ಅಂದರೆ ವಿತ್ ಟಿಪ್ಸು ಸೇರಿ ಎರಡು ಸಾವಿರದ ಐನೂರು ರೂಪಾಯಿ ಇವತ್ತು ಅರ್ನಿಂಗ್ಸ್ ಆಗಿದೆ. ಸೊ ಎಷ್ಟು ಅವರ್ ಲಾಗಿನ್ ಹೇಳಿ? ಹದಿಮೂರು ಅವರ್ ಚಿಲ್ಲರೆ, ಅಂದರೆ ಹದಿಮೂರು ಅವರ್ ಹತ್ತತ್ರ ಹದಿಮೂರು ಅವರ್ ಹತ್ತು ನಿಮಿಷ ಏನೋ. ಸೊ ಮೂವತ್ತ ನಾಲ್ಕು ಆರ್ಡ್ರ್ ಮಾಡಿದ್ದೀನಿ. ಮೂವತ್ತ್ನಾಲ್ಕು ಆರ್ಡ್ರಿಗೆ ಎರಡು ಸಾವಿರದ ಐನೂರು ರೂಪಾಯಿ ವಿತ್ ಕಸ್ಟಮರ್ ಟಿಪ್ಸು ಗುರು. ಸೀರಿಯಸ್ ಆಗಿ ಈ ಒಂದು ಎರಡು ಸಾವಿರದ ಐನೂರು ರೂಪಾಯಿ ಈಸಿಯಾಗಂತೂ ನಾನು ಮಾಡಿಲ್ಲ ಗುರು, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ. ಬೆಳಗ್ಗೆ ಬಿಸಿಲು, ಮಧ್ಯಾಹ್ನ ಬಿಸಿಲು, ಒಂದು ಕಡೆ ಸೆಕೆ, ಒಂದು ಕಡೆ ದಾಹ, ಯಪ್ಪ, ಒಂದು ಕಡೆ ರೆಸ್ಟೋರೆಂಟ್ ಹತ್ರ ಸಾಯಬೇಕು, ಒಂದು ಕಡೆ ಕಸ್ಟಮರ್ ಲೊಕೇಶನ್ಗಳ ಹತ್ರ. ನಿಜವಾಗ್ಲೂ ಹೇಳ್ತಿದ್ದೀನಿ, ಈಸಿ ಅಮೌಂಟ್ ಅಂತೂ ಅಷ್ಟು ಈಸಿಯಾಗಿ ಮಾಡಿಲ್ಲ ನಾನು. ನಿಜ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಏಳು ಗಂಟೆ ಮೇಲೆ ನನಗಂತೂ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಎದ್ನೋ ಬಿದ್ನೋ ಹೊಡೆದಿದ್ದೀನಿ. ಏನಕ್ಕಂದರೆ ನಾನು ಇನ್ಸೆಂಟಿವ್ ಎಲ್ಲಿ ಸಿಗಲ್ಲ ಅನ್ನೋ ಒಂದು ಇದಕ್ಕೆ. ಸೊ ಇದು ಇವತ್ತಿನ ವೀಡಿಯೋ. ಸೊ ಸ್ವಿಗ್ಗಿಯಲ್ಲಿ ಒನ್ ಡೇ ಅರ್ನಿಂಗ್ಸ್ ಎರಡು ಸಾವಿರದ ಐನೂರು ರೂಪಾಯಿ, ಅದು ಸಂಡೇ ಸ್ಯಾಟರ್ಡೇ, ಇವತ್ತು ಶನಿವಾರ ದಿವಸ ಮಾಡಿದ್ದೀನಿ. ಅದು ಸರ್ಜಿರೋದ್ರಿಂದ ಇಷ್ಟ ಆಗಿರೋದು, ಇಲ್ಲಾಂದರೆ ಅಷ್ಟು ಆಗ್ತಾ ಇರಲಿಲ್ಲ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಅನ್ನಿಸ್ತು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನೋಡ್ತಾ ಇದ್ದರೆ ದಯವಿಟ್ಟು ರೆಡ್ ಕಲರ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೆಲ್ಲೈ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋನ ದಯವಿಟ್ಟು ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ, ನಾನು ನಿಮ್ಮ ಪ್ರೀತಿಯ ಶಂಕರ್. ಇಲ್ಲಿವರೆಗೂ ನೋಡೋದಕ್ಕೆ ದಯವಿಟ್ಟು ತುಂಬ ತುಂಬ ಎಲ್ಲರಿಗೂ thank you ಹೇಳ್ತಾ, ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Bye friends.